ಇಂದು ನಾನು ಸ್ವಲ್ಪ ವಿಭಿನ್ನವಾದ ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಕಾಡಿನಲ್ಲಿ ತೇಗದ ಮರವೊಂದಿತ್ತು. ಆ ಮರದ ಕೆಳಗೆ ಗಿಡಮೂಲಿಕೆಯೊಂದು ಬೆಳೆದಿತ್ತು. ತೇಗದ ಮರವು ಮೂಲಿಕೆಗೆ, ನಾನು ನೋಡಲು ಬಹು ಸುಂದರ ಮತ್ತು ಬಹಳ ಬಲಶಾಲಿ, ನನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳಿತು. ಮೂಲಿಕೆಯು, ಇಷ್ಟೊಂದು ಅಹಂಕಾರ ಒಳ್ಳೆಯದಲ್ಲ, ಬಲಶಾಲಿಯೂ ಸಹ ಒಂದು ದಿನ ಬೀಳಬಹುದು ಎಂದಿತು. ತೇಗದ ಮರವು ಮೂಲಿಕೆಯ ಮಾತನ್ನು ಕಡೆಗಣಿಸಿ ಜಂಭದಿಂದ ಮೆರೆಯುತ್ತಿತ್ತು. ಬಿರುಗಾಳಿಯಲ್ಲಿ ಮರವು ಅಲುಗಾಡಲಿಲ್ಲ. ಮಳೆಯಲ್ಲೂ ಹೊಸ ಚಿಗುರಿನ ಎಲೆಗಳಿಂದ ಇನ್ನೂ ಹೆಚ್ಚು ಬೆಳೆಯಿತು. ಈ ಸಮಯದಲ್ಲಿ ಮೂಲಿಕೆಯು ಕೆಳಗೆ ಬಾಗಿ ಸೋತಿತ್ತು. ತೇಗದ ಮರವು ಮೂಲಿಕೆಯನ್ನು ಗೇಲಿ ಮಾಡಿತು. ಒಂದು ದಿನ ಕಾಡಿನಲ್ಲಿ ಚಂಡಮಾರುತವೊಂದು ಬಹಳ ಜೋರಾಗಿ ಬೀಸಿತು. ಮೂಲಿಕೆಯು ಎಂದಿನಂತೆ ಬಾಗಿತು. ತೇಗದ ಮರಕ್ಕೆ ಬಗ್ಗುವುದು ಇಷ್ಟವಿರಲಿಲ್ಲ. ಅದು ತುಂಬ ಹೊತ್ತು ಚಂಡಮಾರುತದ ಹೊಡೆತವನ್ನು ಸಹಿಸಿ ಹಾಗೇ ಬಲಶಾಲಿಯಾಗಿ ನಿಂತಿತ್ತು. ಬಹಳ ಹೊತ್ತು ಗಾಳಿಯ ರಭಸ ತಡೆಯಲಾರದೆ ಮರ ಬಿದ್ದು ಹೋಗುತ್ತದೆ. ಅದೇ ತೇಗದ ಮರದ ಅಂತ್ಯವೂ ಆಗುತ್ತದೆ. ಸಂಜೆ ಎಲ್ಲ ಶಾಂತವಾದ ನಂತರ ಮೂಲಿಕೆಯು ಮತ್ತೆ ನೇರವಾಗಿ ನಿಲ್ಲುತ್ತದೆ. ಅದು ಬಲಶಾಲಿ ಮರ ಕೆಳಗೆ ಬಿದ್ದಿರುವುದನ್ನು ನೋಡಿ ಬೇಸರಗೊಳ್ಳುತ್ತದೆ. ಇದರಿಂದ ನಾವು ತಿಳಿಯುವುದು ಏನು ಹೇಳಿ? ಅಹಂಕಾರವು ಖಂಡಿತ ಸೋಲನ್ನು ಕಾಣುವುದು. ಈ ಸಣ್ಣ ಕತೆ ನಿಮಗೆ ಇಷ್ಟ ಆಯ್ತಾ? ನಾಳೆ ಮತ್ತೆ ಕಥೆಯೊಂದಿಗೆ ಬರುವೆ. ನಾನು ಹೇಳುವ ಕಥೆಗಳು ನಿಮಗೆ ಇಷ್ಟವಾದರೆ ನನ್ನ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ.